ॐ इन्द्रं वर्धन्तो अप्तुरः कृण्वन्तो विश्वमार्यम् अपघ्नन्तो अरावणः।
ಸಹಿಷ್ಣುತೆ ಬೇಕಾಗುತ್ತೆ. ಅದಕ್ಕೆ ಇವತ್ತು ಚಿಕ್ಕ ಚಿಕ್ಕ ಕಾರಣಕ್ಕೆ ಮಕ್ಕಳು ಬೇಡದೇ ಇರೋದನ್ನೆಲ್ಲ ಮಾಡ್ಕೊಳ್ಳೋದು, ಮನೆ ಬಿಟ್ಟು ಓಡೋಗೋದು. ಮೊದಲು ಎಲ್ಲ ಹೋಗ್ತಾ ಇದ್ರು, ಹೋದ್ರೆ ಏನು ಮಾಡೋರು ಗೊತ್ತಾ? ನೀವು ಗ್ರೇಟ್ ಮ್ಯೂಸಿಕ್ ಆರ್ಟಿಸ್ಟ್ ಇದ್ದಾರಲ್ಲ ವಿಜಯ್ ಪ್ರಕಾಶ್ ಅವರು ಮನೆ ಬಿಟ್ಟು ಹೋಗಿದ್ರು. ಆದರೆ ಯಾವ ಕಾರಣಕ್ಕಾಗಿ? ನಾನು ಸಂಗೀತವನ್ನು ಕಲಿತು ಮನೆಗೆ ಬರ್ತೀನಿ ಅಂತ ಹೋಗಿದ್ರು. ಇವತ್ತು ಬಂದಿದ್ದಾರೋ ಇಲ್ವೋ? ಜಗತ್ ಪ್ರಸಿದ್ಧ, ಬರೀ ಭಾರತಕ್ಕಲ್ಲ ಜಗತ್ ಪ್ರಸಿದ್ಧವಾದಂಥ ಒಂದು ಕಲಾವಿದರಾಗಿ ಬಂದರು. ಹೌದಾ? ಇವತ್ತು ಹಂಗಲ್ಲ, ಎಂತೆಂಥದೋ ಮಾಡೋದು ಬೇಡ ಅಂತ ಓಡೋಗಿ ಏನು ಮಾಡೋಕ್ಕಾಗುತ್ತೆ? ಅದಕ್ಕೆ ಪಲಾಯನವಾದ ಅಂತಾರೆ. ಇವತ್ತು ಅರ್ಜುನ ಮಾಡಿದ್ನಲ್ಲ ಇಲ್ಲಿ, ಅಯ್ಯೋ ನಾನು ಯುದ್ಧ ಮಾಡಲ್ಲಪ್ಪ, ನಾನು ಬೇಡ, ಅವನಿಗೆ ನೋವಾಗುತ್ತೆ, ಇವನು ಸತ್ತೋಗ್ತಾನೆ ಅಂತ. ಹಾಗೆ ಹಾಗಲ್ಲ, ಜೀವನದಲ್ಲಿ ಏನು ಬಂದರೂ ಅದನ್ನು ಫೇಸ್ ಮಾಡಬೇಕು, ಎದುರಾಗಿ ಹೋಗಬೇಕು, ಹಿಂದ್ಗಡೆಗೆ ಹೋಗೋದಲ್ಲ. ಸೈನಿಕರಿಗೆ ಹೇಳ್ತಾರಲ್ಲ, ಸೈನಿಕ ಸತ್ತ ಮೇಲೆ ನೋಡ್ತಾರಂತೆ ಅವನ ಎದೆಗೆ ಗುಂಡು ಬಿದ್ದಿದೆಯೋ ಬೆನ್ನಿಗೆ ಬಿದ್ದಿದೆಯೋ ಅಂತ.
ಕೆಳಗೆ ಬಿಡಿ, ಎಳೆಯ ಮೇಲೆ ಶರೀರ ನೇರ ಮಾಡಿ, ಬಲಗಡೆ ತಿರುತ್ತಾನೇ ಇರಿ. ಪಾದ ತುಳಿದ ಪ್ರಯತ್ನ ಮಾಡಿ. ಬಿಡಿ ಕೆಳಗೆ. ಬಲಗಾಲ ಮೇಲೆ ಕೊಳ್ಳಿ, ಎಡಗೈ ಪ್ರಯತ್ನ ಮಾಡಿ.
ಒಂದು ಅರ್ಜುನ ಸಾಯಬೇಕು ಅಥವಾ ನಾವು ಸಾಯಬೇಕು. ಹಾಗೆ ಒಂದಿಷ್ಟು ಜನ ಶಪಥ ಮಾಡ್ತಾರೆ. ಸಂಶಪ್ತಕರು ಅಂತಲೇ ಯಾರೋ ಇರೋದಲ್ಲ, ಒಂದಿಷ್ಟು ಜನ ಶಪಥ ಮಾಡ್ತಾರೆ. ತ್ರಿಗರ್ತದ ಸುಶರ್ಮ ಅಂತ ಇರ್ತಾರೆ. ಬಂದಿದ್ದ ನಾವು ಕಥೆಲೇ ಹಾ ಬಂದಿದ್ದ.
ಎಳೀರಿ ಎಳೀರಿ ಎಳೀರ. ಹಾ, ಬಂದ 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 ಬಂದ.
ವಿಘ್ನೇಶಂ ಭಜನೆ ಮಾನಸ ವಿಘ್ನಹರಂ ಭಜನೆ. ವಿಘ್ನೇಶಂ ಭಜನೆ ಮಾನಸ ವಿಘ್ನಹರಂ ಭಜನೆ. ವಿಘ್ನೇಶಂ ಭಜನೆ ಮಾನಸ ವಿಘ್ನಹರಂ ಭಜನೆ.
विघ्नेशं भज रे मानसविघ्नहरं भज रे। विघ्नेशं भज रे मानसविघ्नहरं भज रे। विघ्नेशं भज रे मानसविघ्नहरं भज रे।
ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ. ನಾನು ಪ್ಲಾಸ್ಟಿಕ್ ರಾಕ್ಷಸ. ನಾನು ಅಜರಾಮರ. ಎಲ್ಲ ಮನುಷ್ಯರನ್ನು ನಾನು ಕೊಲ್ಲುತ್ತೇನೆ. ನಾನು ನಿಮ್ಮ ಪಾಲಿನ ಯಮ. ಪ್ಲಾಸ್ಟಿಕ್ ರಾಕ್ಷಸ, ಪ್ಲಾಸ್ಟಿಕ್ ರಾಕ್ಷಸ.
ಹಿಡ್ಕೊಳ್ಳಿ ಬೇಗ. ಏನು ಯೋಚನೆ ಮಾಡ್ತೀರಾ ಅಲ್ಲಿ? ಅವಲಕ್ಕಿ ತಿನ್ಬಿಟ್ಟು ಬಂದು ನಿಂತ್ಕೊಂಡು. ಹಾ, ಹಾಕಿ ಕೆಳಗೆ. ಬೇಗ ಬೇಗ ಫಟಾಫಟ್ ಹಾಕ್ಬೇಕೆಲ್ಲನು.
ಪಾಪ ದನಕರುಗಳನ್ನ ಸಾಯಿಸುವಂತ ಕ್ರೂರಿ ನೀನು, ಪಾಪಿ.
ಕೆಳಗೆ ಬೀಳ್ಸಿ ಅವನ್ನ. ಬಿಡು, ಕೈ ಬಿಡು, ಕೆಳಗಡೆ ಹಾಕುವ. ಇವೆಲ್ಲ ಪ್ರೋಸೆಸ್ ಫಟಾಫಟ್ ನಡಿಬೇಕು, ಗಂಟೆಗಟ್ಟಲೆ ನಡೆಯೋದಲ್ಲ.
ಮಚ್ಚ, ಬಾ ಇಲ್ಲಿ, ಬಾ ಇಲ್ಲಿ. ಮಚ್ಚ, ಅಲ್ಲಿ ನೋಡು, ಕಾಡು ಕೋಣ, ಜಿಂಕೆ, ಆನೆ.
ಗೌ ಗಿಜುಗಲ ಲಕ್ಕಿ ಮರಕ ಗಿಜಿಗಲ ಲಕ್ಕಿ ಮರಕ ಗೌ ಗಿಜುಗಲ ಲಕ್ಕಿ ಮರಕ ಗಿಜಿಗಲೆ ಗಿಜಿಗಲ ಲಕ್ಕಿ ಮರಕ ಗಿಜಿಗಲೆ ಅದು ಪಾತಿ ಹಿಡಿಯನವ ಗಿಜಿಗಲೆ ಅದು ಪಾತಿ ಹಿಡಿಯನವ ಗಿಜಿಗಲೆ ಬಲ ಬೀಸಿ ಹಿಡಿಯನವ ಗಿಜಿಗಲೆ ಬಲ ಬೀಸಿ ಹಿಡಿಯನವ ಗಿಜಿಗಲೆ ಲೇ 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 ಲಾ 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 ಲೇ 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 ಲಾ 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 ಲೇ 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 ಲಾ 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 ಲೇ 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 ಲಾ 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 ಲಾ. ಬಲಿಗೆಲ್ಲುಂಡೋ ತ್ಯಾಕೆ ಬಲಿಗೆಲ್ಲುಂಡೋ ತ್ಯಾಕೆ ಬಲಿಗೆಲ್ಲುಂಡೋ ನಾನಾಡು ಬಲಿಗೆ.
ಮೆತ್ತಿ ಪಾಲಿಗೆ ಲುಂಡೋ, ಮೆತ್ತಿ ಪಾಲಿಗೆ ಲುಂಡೋ, ಮೆತ್ತಿ ಪಾಲಿಗೆ ಲುಂಡೋ ನಾನಾಡ ಪಾಲಿಗೆ, ಮೆತ್ತಿ ಪಾಲಿಗೆ ಲುಂಡೋ ನಾನಾಡ ಪಾಲಿಗೆ, ಮೆತ್ತಿ ಪಾಲಿಗೆ ಲುಂಡೋ ನಾನಾಡ ಪಾಲಿಗೆ. ಬಿಕ್ಕಿರು ಮ್ಯಾಲ ಕೆಟ್ಟ ಕಿಲ್ಲಲ್ಲ, ಬಂಗಕ್ಕಿರು ಮಾನಿತಾಮ ಕಿಲ್ಲಲ್ಲ, ಆಚೆಕೆರೆ ಗಂಡು ಮಕ್ಕ ಕಿಲ್ಲಲ್ಲ, ಈಚೆಕೆರೆ ಪೊಣ್ಣು ಮಕ್ಕ ಕಿಲ್ಲಲ್ಲ. ದುಡ್ಡು ಕೋರೆ ಮಾಮ ದುಡ್ಡು ಕೋರೆ, ಕುನ್ನಿ ಕೋರೆ ಮಾಮ ಕುನ್ನಿ ಕೋರೆ, ದುಡ್ಡು ಕೋರೆ ಮಾಮ ದುಡ್ಡು ಕೋರೆ, ಕುನ್ನಿ ಕೋರೆ ಮಾಮ ಕುನ್ನಿ ಕೋರೆ. ನಂಗ ಕಾಡು ಕುರುವ ಮಕ್ಕಳು ತುರಿ ತೂರಿ, ನಂಗ ಜೇನು ಕುರುವ ಮಕ್ಕಳು ತುರಿ ತೂರಿ, ನಂಗ ಜಿಂಕೆ ಜೊತೆಲು ಜಿಗಿದಾಟ ತುರಿ ತೂರಿ, ನಂಗ ಆನೆ ಜೊತೆಲು ಐಲಾಟ ತುರಿ ತೂರಿ. ಲೇ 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 ಲಾ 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 ಲಾ, ಲೇ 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 ಲಾ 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 ಲಾ, ಲೇ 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 ಲಾ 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 ಲಾ, ಲೇ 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 ಲಾ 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 ಲಾ. ಕೈಯಲ್ಲಿ ಕೋಲು ಹಿಡಿದಿರಬೇಕು, ಕಾಲಲ್ಲಿ ಗೆಜ್ಜೆ ಕಟ್ಟಿರಬೇಕು, ಕೈ ಸುತ್ತ ತಿರುಗಿರಬೇಕು. ಲೇ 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 ಲಾ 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 ಲಾ, ಲೇ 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 ಲಾ ಲಾ ಲಾ, ಲೇ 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 ಲಾ ಲಾ ಲಾ, ಲೇ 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 ಲಾ ಲಾ ಲಾ.
ದಾನಗಳನ್ನು ಗುಪ್ತವಾಗಿಡ್ತಾ ಇದ್ರು ನಮ್ಮ ಹಿಂದಿನವರು, ಪ್ರಚಾರಕ್ಕೆ ತರ್ತಾ ಇರಲಿಲ್ಲ. ಅದೇ ಪರಂಪರೆಯನ್ನು ಮುಂದುವರಿಸಿದವರು ಸತ್ಯಕಾಮರು. ಸತ್ಯಕಾಮರು ಅಂತ ಒಬ್ಬರಲ್ಲಿದ್ದಾರೆ ಅಂತ ಪಕ್ಕದ ಊರಿನವ್ರಿಗೆ ಗೊತ್ತಿರಲಿಲ್ಲ, ಈಗಲೂ ಗೊತ್ತಿಲ್ಲ ಎಷ್ಟೋ ಜನಕ್ಕೆ. ಅಂದರೆ ಈ ಜಾಗ ಅಷ್ಟು ರಹಸ್ಯಗರ್ಭಿತವಾದದ್ದು, ಅಷ್ಟು ಮಹತ್ವ ಇದ್ದರೂ ಕೂಡ ಅಷ್ಟು ರಹಸ್ಯಗರ್ಭಿತವಾದದ್ದು. ಇಲ್ಲಿಗೆ ಬರೋದೇ ಪುಣ್ಯ. ಅದರಲ್ಲೂ 10 ದಿವಸ ನಮ್ಮ ನಿಮ್ಮನ್ನೆಲ್ಲ ಇಲ್ಲಿ ಉಳಿಸಿಕೊಂಡಿದಾರಲ್ಲ, ನಮಗೆ ಊಟ ಹಾಕಿದ್ದಾರೆ, ಪಾಠ ಕೊಟ್ಟಿದಾರಲ್ಲ, ಇದು ನಮ್ಮೆಲ್ಲರ ಭಾಗ್ಯ ಅಂತ. ಹೀಗಂದ್ರೇನು ಅಂತ ನಿಮ್ಗೆ ಅರ್ಥ ಆಗೋಲ್ಲ, ಆದರೆ ಒಂದು ದಿನ ಅರ್ಥ ಆಗತ್ತೆ ನೀವು ಬಾಲ್ಯದ 10 ದಿನಗಳನ್ನು ಎಲ್ಲಿ ಕಳೆದಿದ್ರಿ ಅಂತ ಅನ್ನೋದು.
कृण्वन्तो विश्वमार्यम्।